AKASHVANI DHARWAD. ಎಮರ್ಜೆನ್ಸಿಗೆ 50 ವರ್ಷ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಶೀಲಾಧರ್ ಮುಗುಳಿ.
ಆತ್ಮೀಯ ಕೇಳುಗರೆ, ಇವತ್ತಿಗೆ ಭಾರತದೊಳಗ 1975ರ ಆಂತರಿಕ ಒಂದು ತುರ್ತು ಪರಿಸ್ಥಿತಿ ಹೇರಿ 50 ವರ್ಷ ಆಯಿತು. ಜೂನ್ 25, 1975ರೊಳಗ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಆಂತರಿಕ ಸಂದಿಗ್ಧತೆ ಇದೆ ಅಂತ ಹೇಳಿ ರಾಷ್ಟ್ರಪತಿಗಳ ಅಂಕಿತದ ಮೂಲಕ ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಹೇರಿದರು. ಅದು ಮಾರ್ಚ್ 21, 1977ರವರೆಗೆ ಮುಂದುವರಿಯಿತು. ನಾವು ವಿಶ್ಲೇಷಣೆ ಮಾಡಿದರೆ ಅದು ಪ್ರಜಾಪ್ರಭುತ್ವದ ಒಂದು ಕರಾಳ ಅಧ್ಯಾಯ ಅಂತಲೇ ಹೇಳ್ಬೋದು. ಸಾರ್ವಜನಿಕರ ಒಂದು ಅಧಿಕಾರವನ್ನ, ಸ್ವಾತಂತ್ರ್ಯವನ್ನ, ಪತ್ರಿಕಾ ಸ್ವಾತಂತ್ರ್ಯವನ್ನ ಎಲ್ಲವನ್ನೇ ಕಿತ್ಕೊಳ್ಳಾಯಿತು. ಗಾಂಧಿವಾದಿಗಳಾಗಿದ್ದಂತಹ ಎಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರು, ಜಯಪ್ರಕಾಶ್ ನಾರಾಯಣರಂತಹ ಹಿರಿಯ ನಾಯಕರು, ಅವ್ರನ್ನೆಲ್ಲ ಜೈಲಿಗೆ ಅಟ್ಟಲಾಯಿತು. ಒಂದು ಸರ್ವಾಧಿಕಾರಿ ಮನೋಭಾವವನ್ನ ತೋರಿದಂತಹ ಪ್ರಧಾನಿಗಳು ಸಾಕಷ್ಟು ದಬ್ಬಾಳಿಕೆಗೆ ಅವಕಾಶ ಮಾಡಿಕೊಟ್ರು. ಇದರಿಂದ ಅದು ಪ್ರಜಾಪ್ರಭುತ್ವದ ಒಂದು ಕಪ್ಪು ಚುಕ್ಕಿಯಾಗಿ ಇವತ್ತಿಗೂ ಕೂಡ ನಮಗೆ ಮಾರ್ದನಿಗೊಳ್ತಾ ಇದೆ. ಈ ಒಂದು ಸಂದರ್ಭದೊಳಗೆ ನಮ್ಮ ಜೊತೆಗೆ ಡಾಕ್ಟರ್ ಶಿಲಾಧರ್ ಮುಗಳಿಯವರಿದ್ದಾರೆ. ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು. ಅವರು 1975ರ ಆಂತರಿಕ ಒಂದು ತುರ್ತು ಪರಿಸ್ಥಿತಿ ಕುರಿತಂತೆ ಭಾಷಣವನ್ನು ಮಾಡಲಿದ್ದಾರೆ. ನಾವು ನೀವೆಲ್ಲ ಕೇಳೋಣ.
ನಮಸ್ಕಾರ. 1975ರ ಆಂತರಿಕ ತುರ್ತು ಪರಿಸ್ಥಿತಿಗೆ ಇವತ್ತು 50 ವರ್ಷಗಳು ಸಂದಿವೆ. ತುರ್ತು ಪರಿಸ್ಥಿತಿ ಪರಿಕಲ್ಪನೆಯ ಅರ್ಥವು ನಿಘಂಟುಗಳಿಗಿಂತ ಸಂವಿಧಾನದಲ್ಲಿ ವಿಭಿನ್ನ ಹಾಗೂ ವಿಶೇಷವಾದುದಾಗಿದೆ. ಸಂವಿಧಾನದ ಅಡಿಯಲ್ಲಿ ತುರ್ತು ಪರಿಸ್ಥಿತಿಯು ಸರ್ಕಾರವು ಅಗತ್ಯವಾದ ಮತ್ತು ಸರಿಯಾದ ಕ್ರಮ ಕೈಗೊಳ್ಳುವ ಒಂದು ನಿರ್ಧಾರವಾಗಿದೆ. ಪ್ರಜೆಗಳ ಹಿತದೃಷ್ಟಿಯಿಂದ ದೇಶದ ಸಮಗ್ರತೆ, ಆಂತರಿಕ ಶಾಂತಿ, ಸಾರ್ವಭೌಮತೆ, ಸುವ್ಯವಸ್ಥೆ ಮತ್ತು ಸಂರಕ್ಷಣೆಯ ದೃಷ್ಟಿಯಿಂದ ಕೈಗೊಳ್ಳಬೇಕಾದ ತರ್ಕಬದ್ಧವಾದ ಕ್ರಮವಾಗಿದೆ. ಇದರ ಹಿಂದೆ there is a rationale behind its incorporation ಅಂತೇಳಿ ಹೇಳ್ತಾರೆ. ಅಂದರೆ ತರ್ಕಬದ್ಧವಾದಂತ ಒಂದು ಮೌಲ್ಯ ಇದರ ಹಿಂದೆ ಅಡಗಿದೆ. ಭಾರತ ಸಂವಿಧಾನದ ಭಾಗ 18ರಲ್ಲಿ ಪರಿಚ್ಛೇದನ 352ರಿಂದ 360ರವರೆಗೆ ಮೂರು ಬಗೆಯ ತುರ್ತು ಪರಿಸ್ಥಿತಿ ಘೋಷಣೆ ಬಗ್ಗೆ ಉಲ್ಲೇಖಿಸಲಾಗಿದೆ. ಮೊದಲನೆಯ ರಾಷ್ಟ್ರೀಯ ಆಂತರಿಕ ತುರ್ತು ಪರಿಸ್ಥಿತಿ ಅದು ಆಂತರಿಕ ಬಿಕ್ಕಟ್ಟು, ದಂಗೆ, ಶಾಂತಿ ಅಥವಾ ಬಾಹ್ಯ ಯುದ್ಧದಿಂದ ಎದುರಾಗುವ ಪರಿಸ್ಥಿತಿಯನ್ನು ಎದುರಿಸಲು ಕೈಗೊಳ್ಳಬಹುದಾದ ಅಗತ್ಯ ಕ್ರಮವಾಗಿದೆ. ಇದನ್ನು ಸಂವಿಧಾನದ ಪರಿಚ್ಛೇದನ 352ರ ಪ್ರಕಾರ 1975ರಲ್ಲಿ ಘೋಷಿಸಲಾಯಿತು. ಎರಡನೆಯದು ಪರಿಚ್ಛೇದನ 356, ರಾಜ್ಯದಲ್ಲಿ ಅಥವಾ ಕೇಂದ್ರದಲ್ಲಿನ ಸಂವಿಧಾನಾತ್ಮಕ ಬಿಕ್ಕಟ್ಟು, ಆಳುವ ಪಕ್ಷ ಅಥವಾ ಸರ್ಕಾರ ಶಾಸಕಾಂಗದಲ್ಲಿ ಬಹುಮತವನ್ನು ಕಳೆದುಕೊಂಡಾಗ ಘೋಷಿಸುವ ತುರ್ತು ಪರಿಸ್ಥಿತಿಯಾಗಿದೆ. ಸಂವಿಧಾನ ವಿರುದ್ಧವಾಗಿ ನಡೆದುಕೊಂಡಾಗಲೂ ಕೂಡ ತುರ್ತು ಪರಿಸ್ಥಿತಿಯನ್ನು 356ರ ಪರಿಚ್ಛೇದದ ಪ್ರಕಾರ ಘೋಷಿಸಬಹುದಾಗಿದೆ. ಇನ್ನು ಕೊನೆಯದಾಗಿ ಪರಿಚ್ಛೇದನ 360, ಇದರ ಪ್ರಕಾರ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಆರ್ಥಿಕ ದಿವಾಳಿ, ಆರ್ಥಿಕ ಮಹಾಮುಗ್ಗಟ್ಟು ಅಥವಾ ಹಿಂಜರಿಕೆಯ ತೀವ್ರವಾದ ಸ್ಥಿತಿಗಳಿಂದ ಗಳಿಗೆ ಪೂರಕವಾಗಿ ಕೈಗೊಳ್ಳಬಹುದಾದಂತಹ ಕ್ರಮವಾಗಿದೆ. ಭಾರತದಲ್ಲಿ ತುರ್ತು ಪರಿಸ್ಥಿತಿಯ ಐತಿಹಾಸಿಕ ಹಿನ್ನೋಟವನ್ನು ನೋಡಿದಾಗ ಭಾರತದ ಸಂವಿಧಾನದಲ್ಲಿ ವೀಮರ್ ರಿಪಬ್ಲಿಕ್, ವೀಮರ್ ಗಣರಾಜ್ಯ ಜರ್ಮನಿಯ ಸಂವಿಧಾನದಿಂದ ಈ ತುರ್ತು ಪರಿಸ್ಥಿತಿಯ ಪರಿಚ್ಛೇದನಗಳನ್ನು ಭಾರತ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. 1935ರಲ್ಲಿ ಬಂದಂತಹ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಕೂಡ ಗವರ್ನರ್ ಜನರಲ್ಗಳಿಗೆ ವಿಶೇಷವಾದಂತಹ ಅಧಿಕಾರವನ್ನು ನೀಡಲಾಗಿತ್ತು. ಅಲ್ಲಿಯೂ ಕೂಡ ಕೆಲವು ತುರ್ತು ಪರಿಸ್ಥಿತಿಯ ಅಂಶಗಳನ್ನು ಅಡಕಗೊಳಿಸಲಾಗಿದ್ದನ್ನು ನೋಡುತ್ತೇವೆ. ಇನ್ನು ಭಾರತದಲ್ಲಿ 3 ಬಾರಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿದೆ. 1962, 68ರಲ್ಲಿ ಭಾರತ ಮತ್ತು ಚೀನಾ ಯುದ್ಧದಿಂದ ತುರ್ತು ಪರಿಸ್ಥಿತಿ ಘೋಷಣೆಯಾಯಿತು. ಇನ್ನು ಎರಡನೇ ಬಾರಿ 1971, 72ರಲ್ಲಿ ಭಾರತ ಪಾಕಿಸ್ತಾನ ಯುದ್ಧ ಸಂದರ್ಭದಲ್ಲಿ ಕೂಡ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿತ್ತು. ಇನ್ನು ಮೂರನೇದಾಗಿ 1975ರಲ್ಲಿ ಮೂರನೇ ಬಾರಿ ತುರ್ತು ಪರಿಸ್ಥಿತಿಯನ್ನು ಆಂತರಿಕ ಮತ್ತು ರಾಜಕೀಯ ಅಸ್ಥಿರತೆಯ ಕಾರಣದಿಂದಾಗಿ ಇಂಥ ಸಂದರ್ಭದಲ್ಲಿ, ಆಂತರಿಕ ಮತ್ತು ರಾಜಕೀಯ ಅಸ್ಥಿರತೆಯ ಸಂದರ್ಭದಲ್ಲಿ ನೆರೆಹೊರೆಯ ದೇಶಗಳು ಲಾಭ ಪಡೆದು ಬಾಹ್ಯ ಹಸ್ತಕ್ಷೇಪ ಅಥವಾ ಯುದ್ಧಕ್ಕೆ ಕಾರಣವಾಗುವುದೆಂಬ ಒಂದು ಸಂಶಯದ ಅಡಿಯಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿತ್ತು. 1975ರಲ್ಲಿ ತುರ್ತು ಪರಿಸ್ಥಿತಿಯನ್ನು ಜೂನ್ 25, 1975ರಲ್ಲಿ ಘೋಷಣೆ ಮಾಡಲಾಯಿತು. ಅದು ರಾಷ್ಟ್ರೀಯ ಆಂತರಿಕ ತುರ್ತು ಪರಿಸ್ಥಿತಿ ಎಂದು ಘೋಷಿಸಲಾಯಿತು. ನಂತರ ಅದು 21 ತಿಂಗಳವರೆಗೆ, ಅಂದರೆ ಮಾರ್ಚ್ 21, 1977ರವರೆಗೆ ಮುಂದುವರೆದು ಕೊನೆಗೊಂಡಿತು. ಒಂದು ವಾದದ ಪ್ರಕಾರ ಈ ಮುಂಚೆ ಜೂನ್ 12, 1975ರಂದು ಅಲಹಾಬಾದ್ ನ್ಯಾಯಾಲಯ ಚುನಾವಣೆಗೆ ಸಂದರ್ಭದಲ್ಲಿ ಆಡಳಿತ ಯಂತ್ರದ ದುರುಪಯೋಗದ ಬಗ್ಗೆ ಆರೋಪಿಸಲಾಯಿತು.
ಇದನ್ನು ಸುಪ್ರೀಂ ಕೋರ್ಟ್ ಭಾಗಶಃವಾದ ನಿಲುವಿನಿಂದ ಕೂಡಿದ ಅಧಿಕಾರಸ್ಥರ ಹುದ್ದೆ ಅಬಾಧಿತವಲ್ಲವೆಂದು ಹೇಳಿತು. ಇದರ ಇನ್ನೊಂದು ವಾದದ ಪ್ರಕಾರ ಅಂದಿನ ಆಡಳಿತಾರೂಢ ಸರ್ಕಾರದ ಜನಪರ ನೀತಿಗಳು, ವಿಶೇಷವಾಗಿ ಬ್ಯಾಂಕ್ಗಳ ರಾಷ್ಟ್ರೀಕರಣ, ಆರ್ಥಿಕ ಮತ್ತು ಸಾಮಾಜಿಕ ಕಾರ್ಯಯೋಜನೆಗಳು, ಇವುಗಳಿಗೆ ವಿರೋಧಾಭಾಸವಾಗಿ ಗುಜರಾತ್ ಮತ್ತು ಬಿಹಾರದಲ್ಲಾದ ವಿದ್ಯಾರ್ಥಿ ಸಂಘಟನೆ ಹಾಗೂ ರೈಲು ಕಾರ್ಮಿಕರ ಮುಷ್ಕರ ಪ್ರತಿಭಟನೆ ಚಳವಳಿಗಳು ಇದಕ್ಕೆ ಇನ್ನೊಂದು ಕಾರಣವಾದವು. ಈ ಪರಿಸ್ಥಿತಿಗಳಿಗೆ, ಅಂದಿನ ಸಂದರ್ಭಗಳಿಗೆ ಹಿನ್ನೆಲೆಯಾಗಿದ್ದು ಭಾರತ ಪಾಕಿಸ್ತಾನದ ಯುದ್ಧದಿಂದ ಬಾಂಗ್ಲಾದೇಶ ವಿಮೋಚನೆ ಹೋರಾಟದಿಂದಾಗಿ ಆರ್ಥಿಕ ಹೊರೆ ಮತ್ತು ನಷ್ಟಗಳು ಉಂಟಾದವು. ಹೀಗೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆಗೆ ಹಿನ್ನೆಲೆ ಕಾರಣವಾಗಿದ್ದನ್ನು ನೋಡ್ತೇವೆ. ಇನ್ನೊಂದು ತತ್ಕ್ಷಣದ ಕಾರಣದ ಹಿನ್ನೆಲೆಯಲ್ಲಿ ನೋಡೋದಾದರೆ 1975ರ ಜೂನ್ 25ರಂದು ಸಂಪೂರ್ಣ ಕ್ರಾಂತಿಯ ಘೋಷಣೆಯನ್ನು ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ನಾಗರಿಕ ಕಾನೂನು ಭಂಗ ಚಳವಳಿಗೆ ಕರೆಯನ್ನು ನೀಡಲಾಗಿತ್ತು. ಈ ಎಲ್ಲ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ 1975ರಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಯಿತು. ಇನ್ನು ಈ ತುರ್ತು ಪರಿಸ್ಥಿತಿ ಘೋಷಣೆಯ ಪರಿಣಾಮಗಳನ್ನು ನೋಡೋದಾದರೆ ಪರಿಚ್ಛೇದನ 19A ರಲ್ಲಿನ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಗಳನ್ನು ನಿರ್ಬಂಧಿಸಲಾಯಿತು. ಪ್ರತಿ ಪತ್ರಿಕೆಗಳು ಸೆನ್ಸಾರ್ಶಿಪ್ ಮಾಡದೆ ಪ್ರಕಟಿಸಲು ಅನುಮತಿ ನಿರಾಕರಿಸಲಾಯಿತು. ವಿಶೇಷವಾಗಿ ಪ್ರಿಂಟ್ ಮೀಡಿಯಾ ಪತ್ರಿಕೆಗಳು ಸೆನ್ಸಾರ್ ಮಂಡಳಿಯ ಅನುಮೋದನೆ ಪಡೆಯೋದು ಅಗತ್ಯವಾಗಿತ್ತು. ಇದನ್ನೇ ಸರ್ಕಾರ ಆಗ ತುರ್ತು ಪರಿಸ್ಥಿತಿ ಘೋಷಿಸಿದ ಸಂದರ್ಭದಲ್ಲಿ 19B ಅಡಿಯಲ್ಲಿ ಕೈಗೊಳ್ಳಲಾಗಿದೆ ಎಂದು ವಾದಿಸಲಾಯಿತು. ಇನ್ನೊಂದು ಮುಖ್ಯವಾದಂತಹ ಪರಿಣಾಮ ನೋಡೋದಾದರೆ ಒಟ್ಟಾರೆ ಮೂಲಭೂತ ಹಕ್ಕುಗಳ ಮೊಟಕುಗೊಳಿಸಲಾಯಿತು. ಇನ್ನು ಕೆಲವು ಸಕಾರಾತ್ಮಕ ಬೆಳವಣಿಗೆಗಳನ್ನು ಕೂಡ ಕಾಣ್ತೇವೆ. ಸಕಾರಾತ್ಮಕ ಬೆಳವಣಿಗೆಗಳಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮತ್ತು ಸಾಮಾಜಿಕ ಆರ್ಥಿಕ ಜನಪರ ನೀತಿಗಳು ಸರ್ಕಾರದಿಂದ ಕೈಗೊಳ್ಳಲಾಯಿತು. ಒಟ್ಟಾರೆಯಾಗಿ ತುರ್ತು ಪರಿಸ್ಥಿತಿಯು ಒಂದು ಭಾರತ ಸಂವಿಧಾನದಲ್ಲಿ ಅಡಕವಾಗಿರುವಂತಹ ಬಹಳ ಮುಖ್ಯವಾದಂತಹ ಪರಿಚ್ಛೇದನವಾಗಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವಂತೆ ನಮ್ಮ ಸಂವಿಧಾನ ಒಕ್ಕೂಟ ಮತ್ತು ಏಕೀಕೃತ ಮಾದರಿ ಎರಡೂ ಸ್ವರೂಪಗಳನ್ನು ಒಳಗೊಂಡಂತಹ ಸಂವಿಧಾನವಾಗಿದೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅದು ಏಕೀಕೃತ ಮಾದರಿಯಾಗಿ, ಶಾಂತಿ ಮತ್ತು ಸ್ಥಿರತೆಯ ಸಂದರ್ಭದಲ್ಲಿ, ಶಾಂತಿ ಮತ್ತು ಸುವ್ಯವಸ್ಥೆಯ ಸಂದರ್ಭದಲ್ಲಿ ಅದು ಒಕ್ಕೂಟ ಮಾದರಿಯಾಗಿ ಕಾರ್ಯನಿರ್ವಹಿಸಿದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿವರಿಸುತ್ತಾರೆ. ಒಟ್ಟಾರೆಯಾಗಿ ತುರ್ತು ಪರಿಸ್ಥಿತಿ ಇಂದಿಗೂ ತನ್ನದೇ ಅಂತಹ ಚಾರಿತ್ರಿಕ ದಾಖಲೆಯಾಗಿದೆ.
ಇದು ಒಂಥರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚೆಕ್ ಅಂಡ್ ಬ್ಯಾಲೆನ್ಸ್, ಸಮತೋಲನ ಮತ್ತು ನಿಯಂತ್ರಣ ಮತ್ತು ಸಮತೋಲನದ ರೀತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರಜಾಪ್ರಭುತ್ವದ ಮೌಲ್ಯವನ್ನು, ಅಗತ್ಯತೆಯನ್ನು ಎತ್ತಿ ಹಿಡಿಯುವಲ್ಲಿ ಐತಿಹಾಸಿಕವಾಗಿ ತುರ್ತು ಪರಿಸ್ಥಿತಿ ಘಟನೆಗಳು ಇಂದಿಗೂ ಕೂಡ ಪ್ರಸ್ತುತವಾಗಿವೆ. ಇಂದಿನ ಭಾರತದಂಥ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಇದೊಂದು ಪ್ರತಿರೋಧಕ ಅಸ್ಮಿತೆಯಾಗಿ ವಿರೋಧಿ ಪಕ್ಷದ ಅಗತ್ಯತೆಯನ್ನು ಎತ್ತಿ ಹಿಡಿಯುವ ಮತ್ತು ಪತ್ರಿಕಾ ಸ್ವಾತಂತ್ರ್ಯದ ನೈತಿಕ ಮೌಲ್ಯವನ್ನು ಮತ್ತು ಜವಾಬ್ದಾರಿಯನ್ನು ಎತ್ತಿ ಹಿಡಿಯುವಂತಹ ಪ್ರೇರಣಾದಾಯಕ ಹೋರಾಟ ಮತ್ತು ಚಳುವಳಿಯಾಗಿದೆ. ಅದೇ ರೀತಿ ಪ್ರಸ್ತುತ ಮೆಜಾರಿಟೇರಿಯನಿಸಂ, ಬಹುಸಂಖ್ಯಾತರ ಒಂದು ಪ್ರಭಾವ ಮತ್ತು ಪ್ರಾಬಲ್ಯದ ಹಿನ್ನೆಲೆಯಲ್ಲಿ ಇಂದಿನ ಕಾಲಘಟ್ಟದಲ್ಲಿ ಪ್ರಸ್ತುತ ಸಂದರ್ಭದಲ್ಲಿ ಬಹುಸಂಖ್ಯಾತರು ವರ್ಸಸ್ ಅಲ್ಪಸಂಖ್ಯಾತರು, ಬಡವರು ವರ್ಸಸ್ ಶ್ರೀಮಂತರು ಎನ್ನುವಂತಹ ಒಂದು ಸಂಘರ್ಷಗಳ ವಾದ ವಿವಾದಗಳ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯಂತ ವಿಶೇಷವಾಗಿ ಘಟನೆಗಳು ನಮಗೆ ಮತ್ತೆ ಮರುಕಳಿಸದ ಹಾಗೆ ಎಚ್ಚರಿಕೆಯನ್ನು ನೀಡುವುದರ ಜೊತೆಗೆ ಪ್ರತಿಯೊಬ್ಬರು ಸ್ವಾತಂತ್ರ್ಯ, ಸಮಾನತೆ ಮತ್ತು ದೇಶದ ಸಮಗ್ರತೆ, ಏಕತೆ ಮತ್ತು ಸಾರ್ವಭೌಮತ್ವವನ್ನು ಎತ್ತಿ ಹಿಡಿಯುವಂತೆ ಪ್ರೇರಣಾದಾಯಕವಾಗಿವೆ. ಒಟ್ಟಾರೆಯಾಗಿ ಭಾರತದ ದೇಶದಲ್ಲಿ ಭಾರತೀಯರು ಸಾರ್ವಭೌಮರು ಅನ್ನೋದನ್ನ ಎಲ್ಲಾ ಹಿನ್ನೆಲೆಯಲ್ಲಿ, ಎಲ್ಲಾ ದೃಷ್ಟಿಯಲ್ಲಿ ನಾವು ಮನಗಾಣಬೇಕಾಗಿದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ತುರ್ತು ಪರಿಸ್ಥಿತಿ 50 ವರ್ಷ ಈ ಕುರಿತಂತೆ ಇದುವರೆಗೆ ಮಾತನಾಡಿದವರು ಪ್ರೊಫೆಸರ್ ಶಿಲಾಧರ್ ಮುಗಳಿಯವರು. ಆತ್ಮೀಯ ಕೇಳುಗರೆ, ತುರ್ತು ಪರಿಸ್ಥಿತಿಗೆ 50 ವರ್ಷಗಳು. ಪ್ರಜಾಪ್ರಭುತ್ವಕ್ಕೆ ಒಂದು ಸವಾಲನ್ನು ಒಡ್ಡಿದಂತಹ ಆ ಒಂದು ತುರ್ತು ಪರಿಸ್ಥಿತಿ ಹೇಗಿತ್ತು, ಅದರ ಒಂದು ಪ್ರಭಾವವನ್ನು ವಿರೋಧ ಪಕ್ಷದವರಾಗಿರಬಹುದು, ಜನಸಾಮಾನ್ಯರಾಗಿರಬಹುದು ಹೇಗೆ ಎದುರಿಸಿದರು ಮತ್ತು ತುರ್ತು ಪರಿಸ್ಥಿತಿಯಂತಹ ಸಂಗತಿಗಳು ಜನರ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವ ನಿಟ್ಟಿನೊಳಗ ಇಂದಿಗೂ ಕೂಡ ಕಲಿಯಬೇಕಾದ ಪಾಠಗಳನ್ನು ಪಟ್ಟಿ ಮಾಡುತ್ತದೆ. ಹೀಗಾಗಿ 50 ವರ್ಷಗಳ ಈ ಒಂದು ತುರ್ತು ಪರಿಸ್ಥಿತಿಯ ಒಂದು ಸಂದರ್ಭದಲ್ಲಿ ಯಾವಾಗಲೂ ಕೂಡ ಸಂವಿಧಾನದ ಆಶೋತ್ತರಗಳನ್ನು ಎತ್ತಿ ಹಿಡಿಯುವ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕಾರ್ಯ ಆಗಬೇಕು ಅಂತಂದ್ರೆ ತುರ್ತು ಪರಿಸ್ಥಿತಿ ಕಲಿಸಿದ ಪಾಠದಿಂದ ನಾವು ಹೆಚ್ಚು ಕಲಿಯಬೇಕಾಗಿದೆ, ಜಾಗೃತರಾಗಬೇಕಾಗಿದೆ. ಅಂತಹ ಸವಾಲುಗಳು ಬರದೇ ಇರುವಂತೆ ಎಚ್ಚರಿಕೆ ಕ್ರಮಗಳನ್ನು ನಾವು ತೆಗೆದುಕೊಳ್ಳಬೇಕಾಗಿದೆ.
ಇದುವರೆಗೆ ಡಾಕ್ಟರ್ ಶೀಲಾಧರ್ ಮುಗಳಿ ಅವರಿಂದ ಎಮರ್ಜೆನ್ಸಿಗೆ 50 ವರ್ಷ ಭಾಷಣವನ್ನ ಕೇಳಿದಿರಿ. ಪ್ರಸ್ತುತಿ ಶರಣಬಸವ್ ಚೋಳೀನ್, ಸಹಕಾರ ಅನಂತ್ ಪಾಟೀಲ್.